ಪ್ರಾರ್ಥನೆ ತುಂಬ ಮನುಷ್ಯನಿಗೆ ಮುಖ್ಯ, ಒಂದು ಬ್ಲೆಸ್ಸಿಂಗ್ ತುಂಬ ಮುಖ್ಯ. ಆದಿಕಾಂಡ ಪುಸ್ತಕ ನೀವು ಓದಿ ನೋಡುವಾಗ ಯಾಕೋಬ ಈಸಾಕನ ಹತ್ರ ಯಾಮಾರಿಸಿ ಏನು ಮಾಡ್ತಾನೆ? ಆಶೀರ್ವಾದ, ಬ್ಲೆಸ್ಸಿಂಗ್ ತಗೊಂತಾನೆ, ತಗೊಂಡು ಹೋಗ್ಬಿಡ್ತಾನೆ. ಆಗ ದೊಡ್ಡ ಮಗ ಬರ್ತಾನೆ, ಇಲ್ಲಪ್ಪ ಆಗಲೇ ನಿನ್ನ ಹೆಸರು ಹೇಳ್ಕೊಂಡು ಯಾರೋ ಬಂದರು ನೀನೇ ಅಂತ ನಾನೆಲ್ಲ ಬ್ಲೆಸ್ ಮಾಡಿ ಎಲ್ಲ ಬ್ಲೆಸ್ಸಿಂಗ್ ಕೊಟ್ಬಿಟ್ಟೆ ಅವನಿಗೆ ಅಂತ. ಏನು ಎಲ್ಲ ಹೇಳಿ ಸೂಟ್ಕೇಸ್ ಸೂಟ್ಕೇಸ್ ಕೊಟ್ಟಂಗೆ ಹೇಳ್ತಾನೆ. ಅಪ್ಪ ನಾನು ಕಾಲು ಹಿಡ್ಕೊತೀನಿ, ಕೈ ಜೋಡಿಸ್ತೀನಿ, ನನಗೆ ಹೆಂಗಾದ್ರೂ ಮಾಡಿ ನಾನು ಏನು ಮಾಡು, ಆಶೀರ್ವಾದ ಮಾಡು ಅಂತ. ಈ ಕಾಲದಲ್ಲಿ ಎಷ್ಟು ಜನ ಅದನ್ನು ಕೇಳ್ತೀರಾ? ಏನಾದರೂ ಇದು ಏನಾದರೂ ಕೊಡ್ತಾರಾ, ಏನಾದರೂ ಇಟ್ಟಿದ್ದಾರಾ, ಹಂಗಿದ್ರು ನೋಡ್ತೀವಿ. ಬಟ್ ಬೈಬಲ್ ಹೇಳ್ತೈತೆ, ಕೈನಲ್ಲಿ ಕೊಡೋದಕ್ಕಿಂತ ಬಾಯಿನಲ್ಲಿ ಮಾಡುವ ಬ್ಲೆಸ್ಸಿಂಗು ಅವ್ರನ್ನ ನೂರು ಕಾಲ ಬದುಕಿಸುವಂಥದ್ದಾಗಿದೆ. ಅದಕ್ಕೆ ನಿಮ್ಮ ನಾನು ಬೆಳಗ್ಗೆ ಹೊತ್ತು ಮಾರ್ನಿಂಗ್ ಪ್ರೇಯಲ್ಲಿ ಬ್ಲೆಸ್ ಮಾಡ್ತೀನಿ, ಸಂಡೇಲಿ ಬ್ಲೆಸ್ ಮಾಡ್ತೀನಿ. ಯಾಕಂದರೆ ನಾವು ಹೆಂಗೆ ಅಂದರೆ, ನಾವು ಯಾರಾದರೂ ಅಯ್ಯೋ ಬಿಡಪ್ಪ ಅವ್ರ ಬಾಯಿನಲ್ಲೇ ಬ್ಲೆಸ್ ಸ್ತೋತ್ರ ಅನ್ನೋ ಹೇಳಿ ಕಳಿಸ್ತಾರೆ ಅಂತ. ಬಾಯಿನಲ್ಲಿ ಹೇಳೋರು ಕಡಿಮೆ, ಕೈನಲ್ಲಿ ಏನೋ ಒಂದು ಗಿಫ್ಟ್ ಕೊಟ್ಬಿಡ್ತಾರೆ, ಬಾಯಿ ಅಂತ ಹೇಳ್ತಾರೆ. ಆದರೆ ಬಾಯಿನಲ್ಲಿ ನಮ್ಮನ್ನು ಯಾರು ಹರಸ್ತಾ ಇರ್ತಾರೋ, ನೀವು ಚೆನ್ನಾಗಿರ್ಬೇಕು, ನೀವು ಬ್ಲೆಸ್ ಆಗಿರ್ಬೇಕಂದ್ರೆ ಅದನ್ನು ರಿಸೀವ್ ಮಾಡ್ಕೊಳ್ರಿ. ಅದು ನಿಮ್ಮ ಲೈಫಲ್ಲಿ ದೊಡ್ಡ ಕಾರ್ಯ ಮಾಡ್ತೈತೆ. ಅದಕ್ಕೆ ಈ ಬರ್ತಡೇ, ಈ ವೆಡ್ಡಿಂಗ್ ಡೇಲಿರುವಾಗ ನಾವೇನು ಮಾಡ್ತೀವಿ, ಕೆಲವರು ಅಯ್ಯೋ ನಾವೇನು ನಿಂತ್ಕೊಳ್ಳೋದು. ಇಲ್ಲಿ ಒಂದು ಮಾತಿಗೆ ಅವನು ಬೇಲಾಡ್ದಂತೆ. ಯಾರು? ಆದಿಕಾಂಡ ಪುಸ್ತಕ ಎಷ್ಟು ಜನ ಓದಿದ್ದೀರಾ? ಅವನು ಅವ್ರ ಅಪ್ಪ ಹತ್ರ ಬಂದು ಏನು ಮಾಡ್ತಾನೆ? ಬಂದು ತುಂಬ ಹೆಂಗಂದರೆ ನೋಡಿ, ಅವನು ಹೆಂಗಂದರೆ ಅವ್ರ ಅಪ್ಪ ಹತ್ರ ಬಂದ್ಬಿಟ್ಟು ತುಂಬ ವ್ಯಥೆಯಿಂದ ಕೇಳ್ತಾನೆ, ಅಪ್ಪ ನನಗೆ ದಯವಿಟ್ಟು ನಾನು ನಾನು ಬ್ಲೆಸ್ ಮಾಡಿದ್ರೆ ನೀನು ಏನು ಮಾಡಬೇಡ, ನನಗೆ ಬ್ಲೆಸ್ಸಿಂಗ್ ಬೇಕೇ ಬೇಕಪ್ಪ ಅಂತ ಕೇಳ್ತಾನೆ.
ಅಪ್ಪ ತಂದೆಯೇ, ನಿ
ಅಪ್ಪ ತಂದೆಯೇ, ನೋಡಿ ಏನಂತಾನೆ, ಅಪ್ಪ ಅಪ್ಪ ಅಂದ್ರೆ ಸಾಲಲ್ವಾ? ಇನ್ನೊಂದ್ಸಲ ಏನಂತಾನೆ, ತಂದೆಯೇ
ತಂದೆಯೇ ನಿನ್ನಲ್ಲಿ ಆ ಒಂದೇ ಆಶೀರ್ವಾದವಿತ್ತೋ?
ನಿನ್ನಲ್ಲಿ ಆ ಒಂದೇ ಒಂದು ಆಶೀರ್ವಾದ ಇತ್ತಾ?
ಅಪ್ಪ, ನನ್ನನ್ನು ನನ್ನನ್ನೂ ಆಶೀರ್ವದಿಸಬೇಕು ಎಂದು ಹೇಳಿ ಗೋಳಾಡುತ್ತಾ ಅಳು ಗೋಳಾಡುತ್ತಾ ಅಳಲು.
ಹಾ ಆ ಏನ್ ಮಾಡಿದಂತೆ? ಇವತ್ತು ಯಾವ ಮಕ್ಕಳು ಗೋಳಾಡ್ತಾರೆ ಹೇಳಿ ನೋಡೋಣ. ಹಾ ಯಾವ ಮಕ್ಕಳು ತಂದೆ ಹತ್ರ ಬಂದು ಗೋಳಾಡ್ತಾರೆ? ನಾನು ಹೇಳ್ತೀನಿ ನೋಡಿ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಮಗೆ ಒಬ್ಬರು ಬ್ಲೆಸ್ ಮಾಡಬೇಕು. ಹಳೆ ಒಡಂಬಡಿಕೆ ಪೂರ ಏನು ಗೊತ್ತಾ, ಸೂಟ್ ಕೇಸ್ ಯಾರೂ ಕೊಟ್ಟಿಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ದೇವರು ಕೂಡ ಸೂಟ್ ಕೇಸ್ ಕೊಟ್ಟಿಲ್ಲ. ದೇವ್ರ ಬಾಯಿನಲ್ಲಿ ಏನು ಬ್ಲೆಸ್ ಮಾಡಿದ್ರು ಆ ಬ್ಲೆಸ್ಸಿಂಗ್ ಅದು ಹಾಗೆ ಆಯಿತು. ಅದಕ್ಕೆ ನಿಮ್ಮ ಮಕ್ಕಳನ್ನ ಯಾವತ್ತೂ ನೀವೇನು ಮಾಡಬೇಕು, ಬ್ಲೆಸ್ ಮಾಡಬೇಕು. ಹಲ್ಲೆಲೂಯ. ನಿಮ್ಮ ಕುಟುಂಬನ ನೀವು ಬ್ಲೆಸ್ ಮಾಡಬೇಕು, ನಿಮ್ಮ ಮಕ್ಕಳನ್ನ ಬ್ಲೆಸ್ ಮಾಡಬೇಕು. ಮಕ್ಕಳು ಕೂಡ ಅಷ್ಟೇ, ನಿಮ್ಮ ತಂದೆ ತಾಯಿ ಹತ್ರದಿಂದ ಒಳ್ಳೆಯ ಮಾತುಗಳನ್ನು ತಗೊಳ್ಬೇಕು ನೀವು. ಕೆಲವು ತಂದೆ ತಾಯಿ ಹೇಳ್ತಾರೆ, ನೀನು ಉದ್ಧಾರನೇ ಆಗಲ್ಲ, ಇದೇ ಬ್ಲೆಸ್ಸಿಂಗ್ ಅವರದು. ಕೊನೆಗೆ ಅವನೊಂದಿನ ಉದ್ಧಾರಣೆ ಆಗಿರಲ್ಲ.
ಆ ಮಾತು ಹಂಗೆ ಬೆಳೀತೈತಂತೆ ಗಿಡ ಥರ. ಯಾವತ್ತೂ ಅಷ್ಟೇ, ನಿಮ್ಮನ್ನು ಬ್ಲೆಸ್ ಮಾಡುವಾಗ, ಯಾರಾದರೂ ಬ್ಲೆಸ್ಸಿಂಗ್ ಕೊಡುವಾಗ ಧಾರಾಳವಾಗಿ ತಗೊಳ್ಳಿ ಪಟ್ಟ ಅಂತ. ಅದನ್ನು ಬಂದ್ಬಿಟ್ಟು ಹೆಸಿಟೇಟ್ ಮಾಡಬೇಡ್ರಿ. ಯಾಕಂದರೆ ಅವನೇನು ಮಾಡ್ತಂತೆ, ನನಗೇನಾದ್ರು ಇಲ್ವಾ ಗೋಳಾಡ್ತಾನಂತೆ. ಇದು ಬೈಬಲ್ ರೀ, ನಾನು ಹೇಳ್ತಾ ಇಲ್ಲ. ಇವತ್ತೇನಾಗಿದೆ, ಮರ್ಯಾದೆನಿಲ್ಲ, ಸೇವಕರಿಗೂ ಮರ್ಯಾದೆ ಇಲ್ಲ, ಅಮ್ಮ ಅಪ್ಪರಿಗೂ ಮರ್ಯಾದೆ ಇಲ್ಲ. ಅದಕ್ಕೆ ಅವ್ರ ಜೀವಿತ ಹೆಂಗೋ ಹೋಗ್ಬಿಡ್ತೈತೆ. ನಾವು ಯಾವತ್ತು ದೇವರು ಹೇಳಿದ ಮಾತು ಹತ್ತು ಆಜ್ಞೆಗಳಲ್ಲಿ ದೇವ್ರು ಹೇಳ್ತಾರೆ ನೋಡಿ, ಎರಡೇ ಆಜ್ಞೆಗಳು ಕಂಪ್ರೆಸ್ ಮಾಡಿದ ದೇವರು, ನಿನ್ನ ತಂದೆ ತಾಯಿಗಳನ್ನು ಗೌರವಿಸು. ಆ? ನೋಡ್ರಿ, ದೇವರು ಮನುಷ್ಯರಲ್ಲಿ ದೇವರನ್ನ ನೋಡುವ ಹಾಗೆ ಇಟ್ಟಿದ್ದಾನೆ. ಆಮೇನ್.
If you want to watch our regular programs on Facebook, please do like our page at Pastor Anil Gowda and log into our website w w w dot ark of messiah ministries dot com. And also to watch more videos on YouTube, type Anil Gowda Pastor and subscribe. For further details, contact us, Ark of Messiah Ministries. God bless you.